ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ನಾವು ತಿಳ್ಕೊಳ್ತಿರುವಂತಹ ವಿಷಯ ಯಾವುದು ಅಂತ ಹೇಳಿದ್ರೆ ಮೌಲ್ಯಮಾಪನ ಅಥವಾ ಮೌಲ್ಯಾಂಕನ ಅನ್ನುವಂಥ ವಿಷಯ. ಏಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಇನ್ನೇನೋ SA2 exam ಹತ್ರ ಬರ್ತಿದೆ. ಅದಕ್ಕೆ ನಾವು ಮೌಲ್ಯಮಾಪನ ಮಾಡಬೇಕು ಅಂತ ಹೇಳಿದ್ರೆ ಒಂದಷ್ಟು ಪ್ರೊಸೀಜರ್ಸ್ ಇರ್ತದೆ. ಅದಕ್ಕೆ Question paper ಮಾಡಬೇಕು ಅಂದ್ರೆ blue print ಅಥವಾ ನೀಲಿ ನಕಾಶೆ ಅನ್ನುವಂಥದ್ದು ಬಹಳ ಮುಖ್ಯ ಆಗಿರ್ತದೆ. ಆ ನೀಲಿ ನಕಾಶೆಯನ್ನ ತಿಳ್ಕೊಬೇಕು ಅನ್ನೋಂಥದ್ದು ಈ ಪಾರ್ಟ್ ಅಲ್ಲಿ, ಅಂದ್ರೆ ಮೌಲ್ಯಾಂಕನ ಅಥವಾ ಮೌಲ್ಯಮಾಪನದ ಪಾರ್ಟ್ ಅಲ್ಲಿ ಒಂದು ಬಹುಮುಖ್ಯವಾದಂತಹ ಅಂಶ. ಇಲ್ಲಿ ಮೌಲ್ಯಮಾಪನ ವರ್ಸಸ್ ಮೌಲ್ಯಾಂಕನ ಅನ್ನೋಂಥದ್ದನ್ನ ಬರ್ದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮೌಲ್ಯಾಂಕನ ಮತ್ತೆ ಮೌಲ್ಯಮಾಪನ ಅನ್ನೋಂಥದ್ದು ಎರಡು ಒಂದೇ ಅಲ್ಲ, ಬೇರೆ ಬೇರೆ ಕಾನ್ಸೆಪ್ಟು. ಮೌಲ್ಯಮಾಪನ ಅನ್ನೋಂಥದ್ದೇ ಬೇರೆ, ಮೌಲ್ಯಾಂಕನ ಅನ್ನೋಂಥದ್ದೇ ಬೇರೆ. ಹಾಗಾಗಿ ಎರಡು ಕಾನ್ಸೆಪ್ಟ್ ಗಳನ್ನ ನಾವು ಅರ್ಥ ಮಾಡ್ಕೊಂತ ಹೋದಾಗ ನಮ್ಗೆ ಇದ್ರ ಮೀನಿಂಗ್ ಗೊತ್ತಾಗ್ತಾ ಹೋಗ್ತದೆ. ಓಕೆ, ಇಲ್ಲಿ ಮೌಲ್ಯಮಾಪನ ಅಥವಾ ಇವ್ಯಾಲ್ಯೂಯೇಷನ್ ಅಂತ ಹೇಳಿದ್ರೆ ಒಂದು ವ್ಯಕ್ತಿಯ ಬಗ್ಗೆ ಅಥವಾ ಒಂದು ವಿದ್ಯಾರ್ಥಿಯ ಬಗ್ಗೆ ನಾವು ಫೈನಲ್ ಆಗಿ ಏನ್ ಜಡ್ಜ್ಮೆಂಟ್ ಅನ್ನ ಕೊಡ್ತೀವಲ್ಲ, ಅದನ್ನ ನಾವು ಫೈನಲ್ ಆಗಿ ಜಡ್ಜ್ಮೆಂಟ್ ಅನ್ನ ಕೊಡುವಂತದನ್ನ ಮೌಲ್ಯಮಾಪನ ಅಂತ ಕರಿತೀವಿ. ಅಂದ್ರೆ ಇದು ಒಟ್ಟಾರೆ ಫಲಿತಾಂಶ ಆಗಿರ್ತದೆ. ಒಟ್ಟಾರೆ ಫಲಿತಾಂಶ ಅಂತಂದ್ರೆ ಒಂದು ವ್ಯಕ್ತಿ ಅಥವಾ ಒಂದು ವಿದ್ಯಾರ್ಥಿ ಇಷ್ಟನ್ ಮಾತ್ರನೇ ಓದ್ತಾನೆ, ಅವನು ಇಷ್ಟು ಈ ವರ್ಷಕ್ಕೆ ಇಷ್ಟನ್ ಮಾತ್ರನೇ ಕಲ್ತಿದ್ದಾನೆ ಅಂತ ಹೇಳುವಂಥದ್ದು ಮೌಲ್ಯಮಾಪನ ಆಗಿರ್ತದೆ. ಆದ್ರೆ ಮೌಲ್ಯಾಂಕನ ಅನ್ನೋಂಥದ್ದು ಆತರ ಅಲ್ಲ. ಮೌಲ್ಯಾಂಕನದ ಕಾನ್ಸೆಪ್ಟೇ ಬೇರೆ. ಮೌಲ್ಯಾಂಕನ ಅಂತಂದ್ರೆ ಏನು ಅಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿ ತಾನು ಕಲಿಬೇಕಾದ್ರೆ ಹಂತ ಹಂತವಾಗಿ ಏನನ್ನ ಕಲ್ತಿದ್ದಾನೆ, ಅವನು ಎಷ್ಟನ್ನ ಕಲಿತಿದ್ದಾನೆ, ಅವನು ಕಲಿಯೋದಕ್ಕೆ ಏನನ್ನ ಕಲಿಬೇಕು, ಇನ್ನೂ ಏನನ್ನ ಕಲಿಬೇಕಾದ ಅವಶ್ಯಕತೆ ಇದೆ ಅನ್ನೋಂಥದ್ದನ್ನ ತಿಳಿಸುವಂತದ್ದು ಇದೆಯಲ್ಲ, ಇದನ್ನ ನಾವು ಮೌಲ್ಯಾಂಕನ ಅಂತ ಕರಿತೀವಿ. ಓಕೆ, ಹಾಗಾಗಿ ಈ ಮೌಲ್ಯಮಾಪನ ವರ್ಸಸ್ ಮೌಲ್ಯಾಂಕನ ಅಂತ ಬಂದಾಗ ನಾವು ಪ್ರಸ್ತುತದಲ್ಲಿ ಬಳಸ್ತಿರುವಂತಹ ವಿಷಯ ಯಾವುದು ಅಂತ ಹೇಳಿದ್ರೆ ಮೌಲ್ಯಾಂಕನ ಅಂತ. ಯಾಕೆಂದ್ರೆ ನಾವು ಈಗಾಗ್ಲೇ ಮಾಡ್ತಾ ಇದೀವಿ, FAಗಳು ಮಾಡುವಂಥದ್ದು, SAಗಳನ್ನ ಮಾಡುವಂಥದ್ದು, ಇವೆಲ್ಲವೂ ಸಹ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟದ್ದು. ಏಕೆಂತಂದ್ರೆ ನಾವು ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ ಮಾಡ್ತೀವಿ, ಸಮ್ಮೇಟಿವ್ ಅಸೆಸ್ಮೆಂಟ್ ಅಂತ ಮಾಡ್ತೀವಿ. ಇವೆಲ್ಲಗಳ ಹಿಂದೆ ನಾವೇನ್ ಮಾಡ್ತೀವಿ, ಮಕ್ಕಳನ್ನ ಕೆಲವೊಂದ್ಸಲ ಮೌಲ್ಯಾಂಕನದಲ್ಲಿ ಏನಾದ್ರೂ ತಪ್ಪುಗಳಿದ್ರೆ ಅದನ್ನ ತಿದ್ದುತ್ತೀವಿ. ಹಾಗಾಗಿ ನಾವ್ ಇದನ್ನ ಮೌಲ್ಯಾಂಕನ ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ನಾವು ಮೌಲ್ಯಾಂಕನಗಳನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಇದರಲ್ಲಿ ಅನೇಕ ರೀತಿಯಾದಂತಹ ಮೌಲ್ಯಾಂಕನಗಳಿದ್ದಾವೆ. ಅದರಲ್ಲಿ ನೇರವಾಗಿ ಪ್ರಶ್ನೆ, ನಾವು ಲಿಖಿತ ಪರೀಕ್ಷೆಗಳನ್ನ ಮಾಡ್ತೀವಿ. ಎರಡನೇದು ಮೌಖಿಕ ಪರೀಕ್ಷೆಗಳನ್ನ ಮಾಡ್ತೀವಿ. ಈ ಲಿಖಿತ ಪರೀಕ್ಷೆ, ಮೌಖಿಕ ಪರೀಕ್ಷೆ ಜೊತೆಗೆ ವೀಕ್ಷಣೆಯ ಮೂಲಕವೂ ಸಹ ನಾವು ಮಕ್ಕಳನ್ನ ಅಥವಾ ವಿದ್ಯಾರ್ಥಿಗಳನ್ನ ಮೌಲ್ಯಮಾಪನ ಮಾಡಬಹುದು. ಅಂದ್ರೆ ಇದನ್ನ ರೈಟಿಂಗ್ ಎಕ್ಸಾಮು, ಇದನ್ನ ಓರಲ್ ಎಕ್ಸಾಮು, ಇದನ್ನ ನಾವು ಅಬ್ಸರ್ವೇಷನ್ ಎಕ್ಸಾಮ್ಸ್ ಅಂತ ಕರಿತಾ ಹೋಗ್ತೀವಿ. ಈ ಲಿಖಿತ ಅಂತಂದ್ರೆ ಅಥವಾ ನಾವು ಏನು ರೈಟಿಂಗ್ ಎಕ್ಸಾಮ್ ಇದೆಯಲ್ಲ, ಈ ರೈಟಿಂಗ್ ಎಕ್ಸಾಮು, ಮೌಖಿಕ ಅಥವಾ ಓರಲ್ ಎಕ್ಸಾಮು ಮತ್ತೆ ಈ ಅಬ್ಸರ್ವೇಷನ್ ಎಕ್ಸಾಮ್ ಗಳನ್ನ ನಾವು ಮಾಡುವಂತ ಉದ್ದೇಶಗಳೇನು ಅಥವಾ ಗುರಿಗಳೇನು ಅಂತ ನೋಡ್ತಾ ಹೋದಾಗ, ಒಂದು ಮಗು ಆ ವರ್ಷದಲ್ಲಿ ಎಷ್ಟನ್ನ ಕಲ್ತಿದೆ ಅಂತ ಅಳತೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಗೊಂದು ಅಳತೆಗೋಲು ಬೇಕು. ಆ ಅಳತೆಗೋಲು ಮೂಲಕ, ಈ ಮೂರುಗಳ ಮೂಲಕ ನಾವು ಆ ಅಳತೆಗೋಲನ್ನ ಗುರಿಯಾಗಿಟ್ಕೊಂಡು ನಾವು ನೋಡ್ತಾ ಹೋಗ್ಬೋದು. ನಂತರದಲ್ಲಿ ಒಂದು ಕಲಿಕಾ ಫಲದಲ್ಲಿ ಮಗು ಎಷ್ಟನ್ನ ಕಲ್ತಿದೆ, ಇನ್ನು ಏನನ್ನ ಕಲಿಯೋ ಅವಶ್ಯಕತೆ ಇದೆ ಅಂತ ಹೇಳ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ನಮಗೆ ಈ ಮೌಲ್ಯಮಾಪನ ಅಥವಾ ಮೌಲ್ಯಾಂಕನ ಅನ್ನುವಂಥದ್ದು ಬೇಕಾಗುತ್ತೆ. ಈ ಎಲ್ಲಾ ಅಂಶಗಳ ಆಧಾರದ ಮೇಲೆ ಇನ್ನೂ ಅನೇಕ ಅಂಶಗಳ ಬಹುಮುಖ್ಯವಾದಂತಹ ಗುಣಲಕ್ಷಣಗಳನ್ನ ಮೌಲ್ಯಮಾಪನ ಹೊಂದಿರ್ತದೆ. ಈ ಮೌಲ್ಯಮಾಪನ ಕ್ರಿಯೆಯಲ್ಲಿ ನಾವು ಮೌಲ್ಯಾಂಕನ ಅಂತನಾದ್ರೂ ಇನ್ ಮುಂದೆ ಈಗ 2012ರ ನಂತರ CCE ಅನ್ನುವಂಥದ್ದು ಇನ್ನೊಬ್ಬ ಇಂಟ್ರೊಡ್ಯೂಷನ್ ಆದ್ಮೇಲೆ, ಅಂದ್ರೆ ಏನು CCE format ನಮ್ಗೆ ಬಂತಲ್ಲ, ಆ ನಂತರದಲ್ಲಿ ನಾವ್ ಇದನ್ನ ಏನಂತ ಕರಿತಾ ಇದೀವಿ ಅಂದ್ರೆ ಮೌಲ್ಯಮಾಪನದ ಬದಲಾಗಿ ಮೌಲ್ಯಾಂಕನ ಅಂತ ಕರಿತಾ ಹೋಗ್ತೀವಿ. ಓಕೆ, ಹಾಗಾಗಿ ನಾವು CCE ಬಂದ ನಂತರ ಈಗ ಮಾಡ್ತಿರುವಂತ ಎಲ್ಲಾ ಪರೀಕ್ಷೆಗಳನ್ನ ಮೌಲ್ಯಾಂಕನ ಅಂತ ಕರಿತಿದೀವಿ ಹೊರತು ಮೌಲ್ಯಮಾಪನ ಅಂತ ಕರಿತಾ ಇಲ್ಲ. ಆದ್ರೆ ನಾವೆಲ್ಲ ಓದುವಂತ ಸಂದರ್ಭದಲ್ಲಿ ಏನಿತ್ತು ಅಂದ್ರೆ ಕೇವಲ ಮೌಲ್ಯಮಾಪನ ಮಾತ್ರ ಇತ್ತು. ಆಗ ನಮ್ಮನ್ನ ವರ್ಷಕ್ಕೊಂದ್ಸಲ ಅಳಿತಿದ್ರು, ಈ ಮಗು ಇಷ್ಟು ಪರ್ಸೆಂಟೇಜ್ ಓದೋದಕ್ಕೆ ಲಭ್ಯ ಇದೆ ಅಂದ್ರೆ ಇಷ್ಟು ಪರ್ಸೆಂಟೇಜ್ ಅನ್ನ ತೆಗಿತಿದೆ ಅಂತ. ಅಂದ್ರೆ ಅದು ಫೈನಲ್ ಜಡ್ಜ್ಮೆಂಟ್ ಆಗುತ್ತೆ. ಇದು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡುತ್ತೆ. ಈಗ ಒಂದು ಪಾಠದಲ್ಲಿ ಯಾವುದೋ ಒಂದು ಕಲಿಕಾ ಫಲವನ್ನ ಕಲೀಲಿಲ್ಲ ಅಂದ್ರೆ ಆ ಕಲಿಕಾ ಫಲಕ್ಕೆ ಹಿಂದೆ ಹೋಗಿ ಮಗು ಈ ಕಲಿಕಾ ಫಲದಲ್ಲಿ ಸರಿಯಾಗಿ ಎಕ್ಸಾಮ್ ಬರ್ದಿರ್ಲಿಲ್ಲ, ಆ ಕಲಿಕಾ ಫಲಕ್ಕೆ ಸಂಬಂಧಪಟ್ಟಾಗೆ ನಾವು ಏನನ್ನ ಹೇಳ್ಕೊಡ್ಬೇಕಾಗತ್ತೆ ಅನ್ನುವಂತ ವಿಷಯವನ್ನ ಮೌಲ್ಯಾಂಕನ ತಿಳಿಸ್ತಾ ಹೋಗ್ತದೆ. ಇನ್ನು ನಾವು ಇದ್ರ ನಂತರದಲ್ಲಿ ಪ್ರಶ್ನೆ ಪತ್ರಿಕೆ ತಯಾರಿಸುವಂತದ್ದು ಬಹಳ ಮುಖ್ಯ. ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸುವಂತದ್ದು ಬಹಳ ಮುಖ್ಯ. ಏಕೆ ಅಂತಂದ್ರೆ ಮಗುವನ್ನ ನಾವು ಅಳಿತಾ ಹೋದಾಗ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದನ್ನ ಬಹುಮುಖ್ಯವಾಗಿ ನೋಡ್ತಾ ಹೋಗ್ತೀವಿ. ಈಗ ಪ್ರಶ್ನೆ ಪತ್ರಿಕೆ ತಯಾರಿಕೆಯ ಹಂತಗಳು ನೋಡಿದಾಗ ಪ್ರಶ್ನೆ ಪತ್ರಿಕೆ ತಯಾರಿಕೆಯ ಹಂತಗಳು ಅಂತ ನೋಡ್ತಾ ಹೋದಾಗ ನಾವು ಇದನ್ನ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡ್ಬೇಕು ಅಂತ ಹೇಳಿದ್ರೆ ಹಂತ ಹಂತವಾಗಿ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸಬೇಕಾಗುತ್ತೆ. ಅದು ಯಾವ್ಯಾವ ಹಂತಗಳನ್ನ ಹೊಂದಿದೆ ಅಂತ ಹೇಳಿದ್ರೆ ಉದ್ದಿಷ್ಟವಾರು, ನಂತರದಲ್ಲಿ ಈ ಉದ್ದಿಷ್ಟಗಳು ಆಧಾರದ ಮೇಲೆ ಅಂತ ಹೇಳಿದ್ರೆ ನಾವು ಈಗಾಗಲೇ ನಾವು ಕೋರ್ ವಿಷಯಗಳಿಗೆ ಬೇರೆ ಉದ್ದಿಷ್ಟಗಳಿದಾವೆ, ಮತ್ತೆ ನಮ್ಮ ಲ್ಯಾಂಗ್ವೇಜ್ ವಿಷಯಕ್ಕೆ ಬೇರೆ ಉದ್ದಿಷ್ಟಗಳಿದಾವೆ. ಕೋರ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಉದ್ದಿಷ್ಟಗಳು ಅಂತ ಹೇಳಿದ್ರೆ ಜ್ಞಾನ, ತಿಳುವಳಿಕೆ, ಅನ್ವಯ ಮತ್ತೆ ಕೌಶಲ ಅನ್ನೋಂಥದ್ದು ಉದ್ದಿಷ್ಟಗಳಾಗಿರ್ತವೆ. ನಂತರ ಏನು ಒಂದ್ ನಿಮಿಷ ಅಂತ ಹೇಳಿದಾಗ ಉದ್ದಿಷ್ಟಗಳಲ್ಲಿ ನಾವು ಜ್ಞಾನ, ಅಭಿವ್ಯಕ್ತಿ ಮತ್ತೆ ಇನ್ನು ಪ್ರಶಂಸೆ ಮತ್ತೆ ಅನ್ವಯ ಅನ್ನುವಂಥದ್ದನ್ನ ಲ್ಯಾಂಗ್ವೇಜ್ ಅಲ್ಲಿ ಅಂದ್ರೆ ಭಾಷಾವಾರುನಲ್ಲಿ ನೋಡ್ತೀವಿ. ಆದ್ರೆ ನಮ್ಮ ಕೋರ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಂದ್ರೆ ನಾನು ಸಮಾಜ ವಿಜ್ಞಾನ ಶಿಕ್ಷಕನಾಗಿರೋದ್ರಿಂದ ಕೋರ್ ವಿಷಯದ ಬಗ್ಗೆ ಮಾತಾಡ್ತಾ ಹೋದಾಗ ನಾವು ಉದ್ದಿಷ್ಟವಾರು ಅಂತ ಹೇಳಿದ್ರೆ ಜ್ಞಾನ, ತಿಳುವಳಿಕೆ, ಅನ್ವಯ ಅಥವಾ ವಿಮರ್ಶಾತ್ಮಕ ಚಿಂತನೆ ಮತ್ತೆ ಕೌಶಲ ಅನ್ನುವಂತಹ ನಾಲ್ಕು ಭಾಗಗಳನ್ನ ಉದ್ದಿಷ್ಟವಾರು ಅನ್ನೋದನ್ನ ಕರಿತೀವಿ. ಈ ಉದ್ದಿಷ್ಟವಾರು ಅಂದ್ರೆ ಪ್ರಶ್ನೆ ಪತ್ರಿಕೆ ತಯಾರಿಕೆ ಹಂತದಲ್ಲಿ ಉದ್ದಿಷ್ಟವಾರು ಶೇಕಡವಾರುವನ್ನ ನಿರ್ಧಾರ ಮಾಡಬೇಕು. ಶೇಕಡವಾರುವನ್ನ ನಿರ್ಧಾರ ಮಾಡುವಂತದ್ದು ಮೊದಲನೇ ಅಂಶ ಆಗಿರ್ತದೆ. ಇನ್ನು ಎರಡನೇ ಹಂತದಲ್ಲಿ ಪಠ್ಯಾಂಶ ಆಧಾರಿತ ಪಠ್ಯಾಂಶಕ್ಕೆ ಸಂಬಂಧಪಟ್ಟಂಗೆ ನಾವು ಯಾವ ಯಾವ ಪಠ್ಯದಲ್ಲಿ ಎಷ್ಟೆಷ್ಟನ್ನ ಆಯ್ಕೆಗಳನ್ನ ಮಾಡ್ಕೋಬೇಕಾಗುತ್ತೆ ಪ್ರತಿ ಪಠ್ಯದಲ್ಲಿ ಅನ್ನುವಂಥದ್ದನ್ನ ನಾವು ಗಮನದಲ್ಲಿಟ್ಕೊಂಡು ಎರಡನೇ ಹಂತದಲ್ಲಿ ನೋಡ್ತಾ ಹೋಗ್ಬೇಕಾಗುತ್ತೆ. ಇನ್ನು ಮೂರನೇ ಹಂತದಲ್ಲಿ ಪ್ರಶ್ನೆಗಳ ಸ್ವರೂಪ. ಪ್ರಶ್ನೆಗಳ ಸ್ವರೂಪ ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ಕೊಟ್ಟಿದ್ದೀವಿ ಅಂದ್ರೆ ಇಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳನ್ನ ಕೊಟ್ಟಿದೀವ, ಕಿರು ಉತ್ತರ ಅಂತ ಕೊಟ್ಟ ಪ್ರಶ್ನೆಗಳನ್ನ ಕೊಟ್ಟಿದೀವ, ಅಥವಾ ದೀರ್ಘ ಉತ್ತರವನ್ನ ಬಯಸುವಂತಹ ಪ್ರಶ್ನೆಗಳನ್ನ ಕೊಟ್ಟಿದೀವ ಅನ್ನುವಂತಹ ವಿಚಾರವಾಗಿ ನಾವು ಪ್ರಶ್ನೆಗಳ ಸ್ವರೂಪವಾಗಿ ನಾವು ಆ ಶೇಕಡವಾರುವನ್ನ ನಿರ್ಧರಿಸ್ಕೊಳ್ಬೇಕಾಗತ್ತೆ. ಆ ನಂತರದಲ್ಲಿ ಕ್ಲಿಷ್ಟಾನುಸಾರ ಅಂದ್ರೆ ಸುಲಭವಾಗಿದೆಯಾ ಪ್ರಶ್ನೆ ಪತ್ರಿಕೆ, ಡಿಫಿಕಲ್ಟ್ ಆಗಿದೆಯಾ ಅನ್ನುವಂಥದ್ದು ಕ್ಲಿಷ್ಟಾನುಸಾರ. ಕ್ಲಿಷ್ಟಾನುಸಾರ ಅಂತ ಹೇಳಿದ್ರೆ ಮಗುಗೆ ಪ್ರಶ್ನೆ ಪತ್ರಿಕೆಯನ್ನ ಕೊಡ್ಬೇಕಾದ್ರೆ ನಾವು ಮೂರು ಹಂತದಲ್ಲಿ ಕೊಡ್ತೀವಿ. ಒಂದು ಸುಲಭವಾದದ್ದು, ಇನ್ನೊಂದು ಸಾಮಾನ್ಯ, ಇನ್ನೊಂದು ಸ್ವಲ್ಪ ಕ್ಲಿಷ್ಟಕರವಾಗಿರುವಂತದ್ದು. ಈ ರೀತಿಯಾಗಿ ಇದಕ್ಕೂ ಸಹ ನಾವು ಪರ್ಸೆಂಟೇಜ್ ವೈಸ್ ಅಂಕಗಳನ್ನ ನಿರ್ಧಾರ ಮಾಡಬೇಕಾಗುತ್ತೆ. ಅದನ್ನ ಮುಂದೆ ತಿಳಿಸ್ತಾ ಹೋಗ್ತೀನಿ, ಎಷ್ಟೆಷ್ಟು ಪರ್ಸೆಂಟೇಜ್ ಅನ್ನ ನಾವು ಯಾವ್ಯಾವ ಪ್ರಶ್ನೆಗಳಿಗೆ ಕೊಡ್ತಾ ಹೋಗ್ಬೇಕು ಅನ್ನೋಂಥದ್ದನ್ನ. ನಂತರದಲ್ಲಿ ಇವೆಲ್ಲ ಆದ್ಮೇಲೆ ನಾವು ಉದ್ದಿಷ್ಟವಾರು, ಪಠ್ಯಾಂಶವಾರು ಮತ್ತು ಪ್ರಶ್ನೆಗಳ ಸ್ವರೂಪದ ಆಧಾರದ ಮೇಲೆ ಶೇಕಡವಾರು, ಇನ್ನು ಕ್ಲಿಷ್ಟಾನುಸಾರ ಶೇಕಡವಾರು ಅಂಕಗಳನ್ನ ನಿರ್ಧಾರ ಮಾಡಾದ್ಮೇಲೆ ನಾವು ಐದನೇ ಹಂತದಲ್ಲಿ ಏನ್ ಮಾಡ್ಕೋಬೇಕಾಗತ್ತೆ ಅಂದ್ರೆ ನೀಲ ನಕಾಶೆಯನ್ನ ಸಿದ್ಧಪಡಿಸ್ಕೋಬೇಕಾಗತ್ತೆ. ನೀಲ ನಕಾಶೆ ಅಂತ ಹೇಳಿದ್ರೆ ಅದನ್ನ ನಾನು ಮುಂದೆ ತೋರಿಸ್ತೀನಿ, ಅದು ಯಾವ ರೀತಿ ಮಾಡ್ಬೇಕು, ಅದು ಹೇಗೆ ಇರುತ್ತೆ ಅನ್ನೋದನ್ನ. ನಂತರದಲ್ಲಿ ಅಂಕ ವಿತರಣೆ ಅಥವಾ ನಾವು ಕಿರು ಉತ್ತರಗಳನ್ನ ನಾವು ಕೀ ಉತ್ತರಗಳನ್ನ ಮಾಡ್ಕೊಂಡು ಅದಕ್ಕೆ ಅಂಕಗಳನ್ನ ವಿತರಣೆ ಮಾಡ್ಬೇಕಾಗತ್ತೆ. ಈ ರೀತಿ ನೀಲಿ ನಕಾಶೆ ಆದ ನಂತರ, ನೀಲಿ ನಕಾಶೆ ಸಿದ್ಧಪಡಿಸ್ಕೊಂಡ ನಂತರ ನಾವು ನಮ್ಗೆ ಆದಂತ ಒಂದು ಕೀ ಉತ್ತರವನ್ನ ಇಟ್ಕೋಬೇಕು. ಇದರಲ್ಲಿ ಅಂಕಗಳನ್ನ ವಿಭಜನೆ ಮಾಡ್ಕೋಬೇಕಾಗುತ್ತೆ. ಇವೆಲ್ಲದಕ್ಕೂ ಒಂದಷ್ಟು ನಿಯಮಗಳಿದಾವೆ. ಆ ಎಲ್ಲಾ ನಿಯಮಗಳನ್ನ ಒಂದರ ನಂತರ ಒಂದರ ನಂತರ ನಾವು ತಿಳ್ಕೊಳ್ತಾ ಹೋಗೋಣ. ನಂತರದಲ್ಲಿ ಇನ್ನು ಏಳನೇ ಹಂತದಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಪ್ರಶ್ನಾವಾರು ವಿಶ್ಲೇಷಣೆಯನ್ನ ಮಾಡ್ಬೇಕಾಗುತ್ತೆ.
ಪ್ರಶ್ನಾವಾರು ವಿಶ್ಲೇಷಣೆ ಅಂತ ಹೇಳಿದ್ರೆ ನಾವು ಯಾವ ಪಠ್ಯದಿಂದ ತಗೊಂಡಿದೀವಿ, ಯಾವ ಕಲಿಕಾಂಶದಿಂದ ತಗೊಂಡಿದೀವಿ, ಆ ಕಲಿಕಾಂಶಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ಪ್ರಶ್ನೆಗಳನ್ನ ತಗೊಂಡಿದೀವಿ, ಅದಕ್ಕೆ ಒಂದು ಪಠ್ಯದಿಂದ ಅಥವಾ ಒಂದು ಪಾಠದಿಂದ ಎಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ ಅನ್ನ ತಗೊಂಡಿದೀವಿ, ಪ್ರತಿ ಪಾಠದಿಂದ ನಾವು ಲೆಸನ್ಸ್ ಅನ್ನ ತಗೊಂಡಿದೀವಿ ಅನ್ನೋದನ್ನ ನೋಡ್ತಾ ಹೋಗ್ಬೇಕಾಗತ್ತೆ. ಇವೆಲ್ಲ ಅಂಶಗಳನ್ನ ಒಂದರ ನಂತರ ಈಗ ನೋಡ್ತಾ ಹೋಗೋದಾದ್ರೆ, ಇನ್ನು ಮೊದಲನೇ ಅಂಶವನ್ನ ತಗೊಂಡ್ರೆ ನಾವು ಉದ್ದಿಷ್ಟವಾರು ಶೇಕಡವಾರು ಹಂಚಿಕೆ ಅಂದ್ರೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಬೇಕಾದ್ರೆ ಮೊದಲನೇ ಅಂತಾನೆ ನಾವು ಉದ್ದಿಷ್ಟವಾರು ಶೇಕಡವಾರನ್ನ ನಿರ್ಧಾರ ಮಾಡ್ಕೋಬೇಕಾಗತ್ತೆ. ಈ ಉದ್ದಿಷ್ಟವಾರು ಶೇಕಡವನ್ನ ನಿರ್ಧಾರ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಭಾಷೆಗೆ ಬೇರೆ ಉದ್ದಿಷ್ಟಗಳಿದಾವೆ, ಮತ್ತೆ ಕೋರ್ಗೆ ಅಂದ್ರೆ ನಾವು ಏನ್ ನಮ್ಮ ಕೋರ್ ವಿಷಯಗಳಿದಾವಲ್ಲ, ಕೋರ್ ವಿಷಯಗಳಿಗೆ ಸಂಬಂಧಪಟ್ಟಂಗೆನೆ ಬೇರೆ ಉದ್ದಿಷ್ಟಗಳಿದಾವೆ. ಅವುಗಳನ್ನ ನೋಡ್ತಾ ಹೋದಾಗ ನಾವು ಇನ್ನು ಭಾಷೆ ವಿಷಯಕ್ಕೆ ಬಂದ್ರೆ, ಭಾಷೆ ವಿಷಯಕ್ಕೆ ಬಂದಾಗ ಉದ್ದಿಷ್ಟ ಶೇಕಡವಾರು ಅಂಕ ಹಂಚಿಕೆ, ಅಂಕ, ಪ್ರಶ್ನೆಗಳ ಸಂಖ್ಯೆ. ನಾವು ಎಷ್ಟೆಷ್ಟು ಪರ್ಸೆಂಟ್ ಅಂಕಗಳನ್ನ ಇಲ್ಲಿ ವಿತರಣೆ ಮಾಡ್ಬೇಕಾಗತ್ತೆ ಅಂತ ನೋಡ್ತಾ ಹೋದಾಗ ಉದ್ದಿಷ್ಟಗಳಲ್ಲಿ ಜ್ಞಾನ, ಭಾಷೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಜ್ಞಾನ, ಅಭಿವ್ಯಕ್ತಿ, ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ ಅನ್ನುವಂಥದ್ದು ಭಾಷೆ ವಿಷಯದಲ್ಲಿ ಇರುವಂತಹ ಉದ್ದಿಷ್ಟಗಳಾಗಿರ್ತವೆ. ಅಂದ್ರೆ ಈ ಉದ್ದಿಷ್ಟಗಳ ಆಧಾರವಾಗಿ ನಾವು ಎಂತೆಂತ ಎಷ್ಟೆಷ್ಟು ಮಾರ್ಕ್ಗಳನ್ನ ಡಿವೈಡ್ ಮಾಡ್ತಾ ಹೋಗ್ಬೇಕಾಗುತ್ತೆ ಪರ್ಸೆಂಟೇಜ್ ವೈಸ್ ಅಂತ ಹೇಳಿದ್ರೆ, ಇನ್ನು ನಾವು ಇದರಲ್ಲಿ ಜ್ಞಾನಕ್ಕೆ 25% ಅಷ್ಟು, ಇದಕ್ಕೆ 35%, ಒಟ್ಟಾರೆಯಾಗಿ ನಂತರದಲ್ಲಿ ಇನ್ನು ಅಭಿವ್ಯಕ್ತಿಗೆ 30%, ಪ್ರಶಂಸೆಗೆ 10%, ಒಟ್ಟು ನೋಡ್ತಾ ಹೋದಾಗ 100% ಆಗುತ್ತೆ. ಇಲ್ಲಿ 25% ಅಂತ ಹೇಳಿದ್ರೆ 10 ಅಂಕಗಳಾಗುತ್ತೆ. ಇಲ್ಲಿ 10% ಅಂದ್ರೆ 4 ಆಗುತ್ತೆ, 30 ಅಂದ್ರೆ 12 ಅಂಕ ಆಗುತ್ತೆ, 12 4 16, 16 26, ಇನ್ನು 14 ಅಂಕ ಇದಕ್ಕೆ ಸೇರಿ ಒಟ್ಟು 40 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನ ಮಾಡ್ಬೇಕಾದ್ರೆ ನಾವು ಇಲ್ಲಿ ಉದ್ದಿಷ್ಟವಾರು ಇಲ್ಲಿ ಜ್ಞಾನ ಅಂದ್ರೆ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ 25% ಅನ್ನ ನಾವು ಶೇಕಡವಾರು ಮಾರ್ಕ್ಸ್ ಅನ್ನ ನೀಡಬೇಕಾಗುತ್ತೆ, ಅಂದ್ರೆ ಪ್ರಶ್ನೆಗಳನ್ನ ನೀಡಬೇಕಾಗುತ್ತೆ. ಇನ್ನು ಗ್ರಹಿಕೆಗೆ ಸಂಬಂಧಪಟ್ಟಂಗೆ 35%, ನಂತರ ಅಭಿವ್ಯಕ್ತಿಗೆ ಸಂಬಂಧಪಟ್ಟಂಗೆ 30%, ಪ್ರಶಂಸೆಗೆ ಸಂಬಂಧಪಟ್ಟಂಗೆ ಇದು 10%, ಒಟ್ಟು 100%ಗೆ 40 ಅಂಕಗಳಿಗೆ ಸರಿಹೊಂದುವಂತೆ ನಾವು ಇದನ್ನ ಭಾಷೆ ವಿಷಯಕ್ಕೆ, ಅಂದ್ರೆ ನಾವು ಏನು ಭಾಷೆಗಳನ್ನ ಬೋಧಿಸ್ತೀವಲ್ಲ, ಈ ಭಾಷೆಗಳ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಇದನ್ನ ಉದ್ದಿಷ್ಟವಾರು ಅಂಕಗಳನ್ನ ಹಂಚಿಕೆ ಮಾಡ್ಬೇಕಾಗತ್ತೆ. ಅದು ಕೋರ್ ವಿಷಯಕ್ಕೆ ಬಂದಾಗ ಬದಲಾಗುತ್ತೆ. ಆದ್ರೆ ಇಲ್ಲಿ ಕೆಲವೊಂದು ಇಲಾಖೆ ನಿಯಮಾನುಸಾರ ಇಷ್ಟು ಪರ್ಸೆಂಟೇಜ್ ಅನ್ನ ನೀಡಬೇಕಾಗುತ್ತೆ. ಕೆಲವೊಂದು ಸಲ ಬದಲಾವಣೆಯನ್ನ ಮಾಡ್ಕೊಳ್ಳುವಂತಿದ್ರೆ ಇಲ್ಲಿ ನಾವು ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಂಡು ಸಣ್ಣ ಪುಟ್ಟ 5% ಅನ್ನ ಆ ಕಡೆಯಿಂದ ಈ ಕಡೆಗೆ ಬದಲಾಯಿಸ್ಕೋಬಹುದು. ಅದನ್ನ ಬಿಟ್ಟು ಹೆಚ್ಚು ಪರ್ಸೆಂಟೇಜ್ ಅನ್ನ ಬದಲಾಯಿಸ್ಕೊಳ್ಳುವಂತಿಲ್ಲ. ಹಾಗಾಗಿ ಇಲಾಖಾ ನಿಯಮಾನುಸಾರ ನಾವೇನಾದ್ರೂ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಜ್ಞಾನಕ್ಕೆ 25%, ಗ್ರಹಿಕೆಗೆ 35%, ಅಭಿವ್ಯಕ್ತಿಗೆ 30, ಪ್ರಶಂಸೆಗೆ 10. ಓಕೆ, ಇದು ನಾವು ಭಾಷೆ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಆದ್ರೆ ಇನ್ನು ಕೋರ್ ವಿಷಯಕ್ಕೆ ಸಂಬಂಧಪಟ್ಟಾಗಾದ್ರೆ ಕೋರ್ ವಿಷಯಕ್ಕೆ ಬೇರೆ ಪರ್ಸೆಂಟೇಜ್ ಇದೆ. ಕೋರ್ ವಿಷಯಕ್ಕೆ ಸಂಬಂಧಪಟ್ಟಂಗಾದ್ರೆ ಉದ್ದಿಷ್ಟ ಜ್ಞಾನ ಹಾಗೆ ಇರುತ್ತೆ. ಎರಡನೇದನ್ನ ನಾವು ತಿಳುವಳಿಕೆ ಅಂತ ಮಾಡ್ಬೇಕಾಗತ್ತೆ, ತಿಳುವಳಿಕೆ. ಮೂರನೇದನ್ನ ಅನ್ವಯ ಅಥವಾ ವಿಮರ್ಶಾತ್ಮಕ ಚಿಂತನೆ ಅಂತ ಮಾಡ್ಬೇಕಾಗತ್ತೆ, ವಿಮರ್ಶಾತ್ಮಕ ಚಿಂತನೆ ಅಂತ. ನಂತರ ಲಾಸ್ಟ್ನೇದ್ದು ಕೌಶಲ ಅನ್ನುವಂತ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಉದ್ದಿಷ್ಟಗಳನ್ನ ನೋಡ್ತಾ ಹೋಗ್ತೀವಿ. ಇಲ್ಲಿ ನಾವು ನೋಡ್ತಾ ಹೋದಾಗ ಇಲ್ಲಿ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ಬದಲಾವಣೆ ಆಗ್ತಾ ಹೋಗ್ತದೆ. ಅಂದ್ರೆ ನಾವು ಉದ್ದಿಷ್ಟವಾರು ಪರ್ಸೆಂಟೇಜ್ ಅನ್ನ ನಿರ್ಧಾರ ಮಾಡಿರುವಂತದ್ದು ಬದಲಾಗ್ತಾ ಹೋಗ್ತದೆ. ಅದನ್ನ ನೋಡಿದಾಗ ಉದ್ದಿಷ್ಟವಾರು ಶೇಕಡ ಇಲ್ಲಿ 25%, ಇಲ್ಲಿ 25% ಆದ್ಮೇಲೆ ತಿಳುವಳಿಕೆಗೆ ನಾವು 45% ಅನ್ನ ಕೊಡ್ಬೇಕಾಗತ್ತೆ. ಇನ್ನು ಅನ್ವಯಕ್ಕೆ ಕೊಟ್ಟಾಗ 20%, ಕೌಶಲಕ್ಕೆ 10%. ಒಟ್ಟಾರೆಯಾಗಿ ನೋಡ್ತಾ ಹೋದಾಗ ಇಲ್ಲಿಗೆ 4 ಮಾರ್ಕ್ಸು, ಇಲ್ಲಿಗೆ 20 ಅಂದ್ರೆ 8 ಮಾರ್ಕ್ಸು, 25% ಅಂದ್ರೆ ಇಲ್ಲಿ 10 ಮಾರ್ಕ್ಸು, 12, 18 ಮಾರ್ಕ್ಸ್. ಒಟ್ಟಾರೆಯಾಗಿ 40 ಮಾರ್ಕ್ಸ್ಗೆ ಸರಿ ಹೊಂದುವಂತೆ, ಒಟ್ಟಾರೆ 100%ಗೆ ಸರಿ ಹೊಂದುವಂತೆ ನಾವು ಅಂಕಗಳನ್ನ ವಿತರಣೆ ಮಾಡ್ತಾ ಹೋದಾಗ ಒಟ್ಟಾರೆಯಾಗಿ ಜ್ಞಾನಕ್ಕೆ 10 ಮಾರ್ಕ್ಸ್ ಹಂಗೆ, ತಿಳುವಳಿಕೆಗೆ 18 ಮಾರ್ಕ್ಸು, ಮತ್ತೆ ಅನ್ವಯಕ್ಕೆ 8 ಮಾರ್ಕ್ಸು, ಕೌಶಲಕ್ಕೆ 4 ಮಾರ್ಕ್ಸ್ ಅನ್ನ ಕೊಡಬೇಕಾಗತ್ತೆ. ಹಾಗಾಗಿ ನಾವು ಇದನ್ನ ಪರ್ಸೆಂಟೇಜ್ ವೈಸ್ ನೋಡಿದಾಗ ಜ್ಞಾನ ಅನ್ನೋದಕ್ಕೆ 25%, ತಿಳುವಳಿಕೆಗೆ 45%, ಅನ್ವಯಕ್ಕೆ 20%, ಕೌಶಲಕ್ಕೆ 10%. ಒಟ್ಟಾರೆಯಾಗಿ ನಾವು ಜ್ಞಾನಕ್ಕೆ 25%, ತಿಳುವಳಿಕೆಗೆ 45%, ಅನ್ವಯಿಕೆ 20%, ಕೌಶಲ್ಯಕ್ಕೆ 10% ಅನ್ನ ಕೊಡಬೇಕಾಗುತ್ತೆ. ಇನ್ನು ಪ್ರಶ್ನೆಗಳ ಸಂಖ್ಯೆ ಅನ್ನುವಂತ ವಿಷಯಕ್ಕೆ ಬಂದಾಗ ನಾವು ಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಎಷ್ಟೊಂದು ಬೇಕಾದ್ರೂ ತೆಗಿಬಹುದು. 10 ಅಂಕಕ್ಕೆ ಸರಿಹೊಂದುವಂತೆ ಪ್ರಶ್ನೆಗಳನ್ನ ತೆಗಿಬೇಕಾಗುತ್ತೆ. ಹಾಗಂತ ಎಲ್ಲಾ ಒಂದು ಕಿರು ಉತ್ತರಗಳನ್ನೆಲ್ಲ ಜ್ಞಾನದಲ್ಲೇ ತೆಗೆಯೋದು ಆ ತರ ಮಾಡಬಾರ್ದು. ಎಲ್ಲವೂ ಸಹ ಸರಿಹೊಂದುವಂತೆ ನಾವು ಪ್ರಶ್ನೆಗಳನ್ನ ತೆಗಿಬೇಕಾಗುತ್ತೆ. ಇಲ್ಲೂ ಸಹ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೋಬಹುದು. ಏಕೆ ಅಂತ ಹೇಳಿದ್ರೆ ಜ್ಞಾನ ಮತ್ತೆ ತಿಳುವಳಿಕೆ ಅನ್ನುವಂಥದ್ದು ಎರಡು ಸೇಮ್ ಮೀನಿಂಗ್ ಬರೋದ್ರಿಂದ ನಾವು ಜ್ಞಾನ ಮತ್ತೆ ತಿಳುವಳಿಕೆಗೆ ಸಂಬಂಧಪಟ್ಟಂಗೆ 5-10% ಅನ್ನ ಆ ಕಡೆ ಈ ಕಡೆ ಬದಲಾಯಿಸ್ಕೋಬಹುದು. 10 ಮಾಡಿದ್ರೆ ಜಾಸ್ತಿ ಆಗುತ್ತೆ, 5% ಅನ್ನ ಆ ಕಡೆಗೆ ಅಥವಾ ಈ ಕಡೆಗೆ ಬದಲಾಯಿಸ್ಕೊಂಡ್ರೆ ಏನು ಸಮಸ್ಯೆ ಆಗೋದಿಲ್ಲ ಅನ್ನೋಂಥದ್ದನ್ನ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಇದು ಉದ್ದಿಷ್ಟವಾರು ಶೇಕಡವಾರು ಹಂಚಿಕೆ ಅನ್ನುವಂತ ವಿಷಯದಲ್ಲಿ ನಾವು ಇದನ್ನ ನೋಡ್ತಾ ಹೋಗ್ತೀವಿ. ಉದ್ದಿಷ್ಟವಾರು ಭಾಷೆಗೆ ಸಂಬಂಧಪಟ್ಟಂಗೆ ಎಷ್ಟು ಪರ್ಸೆಂಟೇಜ್ ನಿರ್ಧಾರ ಆಗುತ್ತೆ ಮತ್ತೆ ಕೋರ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಉದ್ದಿಷ್ಟವಾರು ಬದಲಾವಣೆ ಆಗ್ತಾ ಹೋಗ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಂತರ ನಾವಿನ್ನು ಪಠ್ಯಾಂಶವಾರು ಅಂತ ನೋಡ್ತೀವಿ. ಎರಡನೇ ಪಾಯಿಂಟ್ ಇರುವಂತದ್ದು ಇಲ್ಲಿ ಪಠ್ಯಾಂಶವಾರು ಅಂತ ಹೇಳಿದ್ರೆ ನಾವು ಇದಕ್ಕೆ ಬಾಕ್ಸ್ ಹಾಕೋಬೇಕಾಗತ್ತೆ. ನಾವು ಇಲ್ಲಿ ಯಾವ ಘಟಕ ಅಥವಾ ಪಾಠದಿಂದ ತಗೊಂಡಿದೀವಿ, ಪರ್ಸೆಂಟೇಜ್ ಎಷ್ಟು, ಶೇಕಡ ಎಷ್ಟು, ಅಂಕಗಳು, ಅಂಕಗಳ ಸಂಖ್ಯೆ ಎಷ್ಟು, ಪ್ರಶ್ನೆ ಎಷ್ಟು ಎನ್ನುವಂಥದ್ದನ್ನ ನಾವು ನಿರ್ಧಾರ ಮಾಡಿಕೊಂಡು ಎಲ್ಲಾ ಘಟಕಗಳು ಸಹ ಇಲ್ಲಿ ಬರುವಂತೆ ಇಲ್ಲಿ ಒಟ್ಟು 100% 40 ಅಂಕಗಳು ಪ್ರಶ್ನೆಗಳ ಸಂಖ್ಯೆಗೆ ಸರಿಹೊಂದುವಂತೆ ನಾವು ಈ ರೀತಿಯಾಗಿ ಪಾಠವನ್ನ ಹಂಚಿಕೆ ಮಾಡ್ಕೋಬೇಕಾಗತ್ತೆ. ಪ್ರತಿ ಘಟಕದಿಂದಲೂ ಸಹ ಪ್ರಶ್ನೆ ಇರುವಂತೆ ನಾವು ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಪಠ್ಯಾಂಶವಾರು ನಾವೇನಾದ್ರೂ ಶೇಕಡವಾರು ಅಂತ ಹೋದಾಗ ಇದನ್ನ ನೀಲಿ ನಕಾಶೆ ನಂತರದಲ್ಲಿ, ಅಂದ್ರೆ ನೀಲಿ ನಕಾಶೆ ಸಿದ್ಧವಾದ ನಂತರದಲ್ಲಿ, ಬ್ಲೂ ಪ್ರಿಂಟ್ ಸಿದ್ಧ ಆದ ನಂತರದಲ್ಲಿ ಇದು ಹಾಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚಿನ ಅಂಶಗಳಿರೋದಿಲ್ಲ. ಆದ್ರೆ ಯಾವುದೇ ಘಟಕವನ್ನ ಬಿಟ್ಟು ನಾವು ಪ್ರಶ್ನೆ ಪತ್ರಿಕೆಯನ್ನ ಮಾಡುವಂತಿಲ್ಲ. ಎಲ್ಲಾ ಘಟಕಗಳನ್ನ ಇಲಾಖಾ ನಿಯಮಾನುಸಾರ ನಾವು ಪಾಠವನ್ನ ಮುಗಿಸ್ಬೇಕಾಗತ್ತೆ. ಆ ಪಾಠಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನ ಎಲ್ಲದಕ್ಕೂ ಸರಿಹೊಂದುವಂತೆ ನಾವು ಪ್ರಶ್ನೆಗಳನ್ನ ಕೇಳಬೇಕಾಗತ್ತೆ. ಯಾವುದೇ ಘಟಕವನ್ನ ಬಿಟ್ಟು ಪ್ರಶ್ನೆಯನ್ನ ಮಾಡುವಂತಿಲ್ಲ. ಇದನ್ನ ನಾವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಮೂರನೇ ಪಾಯಿಂಟ್ ಇರುವಂತದ್ದು ಏನು ಅಂತಂದ್ರೆ ಪ್ರಶ್ನೆ ಪತ್ರಿಕೆಗಳ ಸ್ವರೂಪ ಆಧಾರಿತವಾಗಿ ನಾವು ಹೇಗೆ ಪ್ರಶ್ನೆಗಳನ್ನ ಮಾಡ್ಬೇಕು ಅಂತ. ಪ್ರಶ್ನೆಗಳ ಸ್ವರೂಪ ಅಂತ ಹೇಳಿದ್ರೆ ನಾವು ಮೂರು ರೀತಿಯಾದಂತಹ ಪ್ರಶ್ನೆಗಳಿದಾವೆ. ಆ ಮೊದಲನೇದು ಯಾವ್ದು ಅಂತ ಹೇಳಿದ್ರೆ ವಸ್ತುನಿಷ್ಠ ಪ್ರಶ್ನೆಗಳು, ನಂತರದಲ್ಲಿ ಕಿರು ಉತ್ತರ ಪ್ರಶ್ನೆಗಳು ಮತ್ತೆ ದೀರ್ಘ ಉತ್ತರ ಪ್ರಶ್ನೆಗಳು ಅಂತ. ಇವುಗಳನ್ನ ನೋಡ್ತಾ ಹೋದಾಗ ನಾವು ಪ್ರಶ್ನೆಗಳ ಸ್ವರೂಪ, ಶೇಕಡವಾರು, ಅಂಕ ಈ ತರ ಡಿವೈಡ್ ಮಾಡ್ಕೋಬೇಕಾಗತ್ತೆ.
ಇಲ್ಲಿ ಪ್ರಶ್ನೆಗಳ ಸ್ವರೂಪದಲ್ಲಿ ನಾವು ವಸ್ತುನಿಷ್ಠ ಅಂತ ಮಾಡ್ತೀವಿ. ಅಂದ್ರೆ ಇನ್ನು ಕಿರು ಉತ್ತರ ಇದೆ, ದೀರ್ಘ ಉತ್ತರ. ಇಲ್ಲಿ ಮೂರು ರೀತಿಯಾಗಿಂತ ನಾವು ಈ ಪ್ರಶ್ನೆಗಳನ್ನ ನಾವು ವಿಭಜನೆ ಮಾಡ್ತಾ ಹೋಗ್ತೀವಿ. ಇಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳು, ಕಿರು ಉತ್ತರ ಪ್ರಶ್ನೆಗಳು ಮತ್ತೆ ದೀರ್ಘ ಉತ್ತರ ಅನ್ನಂತವು. ಈ ಮೂರುಗಳ ಆಧಾರದ ಮೇಲೆ ನಾವು ಯಾವ ರೀತಿ ಪ್ರಶ್ನೆ ಪತ್ರಿಕೆಯನ್ನ ಅಥವಾ ಅಂಕಗಳನ್ನ ವಿತರಣೆ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ, ಓಕೆ, ಇಲ್ಲಿ ಪ್ರಶ್ನೆಗಳ ಸ್ವರೂಪ ಅಂತ ಬಂದಾಗ ನಾವು ವಸ್ತುನಿಷ್ಠ ಪ್ರಶ್ನೆಗಳಿಗೆ 30%, ಕಿರು ಉತ್ತರ ಪ್ರಶ್ನೆಗಳಿಗೆ 50% ಮತ್ತೆ ದೀರ್ಘ ಉತ್ತರ ಪ್ರಶ್ನೆಗಳಿಗೆ 20% ಅಷ್ಟು ಅಂಕಗಳನ್ನ ವಿತರಣೆ ಮಾಡ್ಬೇಕಾಗುತ್ತೆ. ಇಲ್ಲಿ 30% ಅಂದ್ರೆ 12 ಅಂಕ, 50% ಅಂದ್ರೆ 20 ಅಂಕ, ಇನ್ನು ಉಳಿದಂತೆ 8 ಅಂಕಗಳನ್ನ ನಾವು ದೀರ್ಘ ಉತ್ತರಗಳನ್ನ ಪ್ರಶ್ನೆಗಳಿಗೆ ಕೊಡ್ಬೇಕಾಗುತ್ತೆ. ಹಾಗಾಗಿ ನಾವು ಪ್ರಶ್ನೆಗಳ ಸ್ವರೂಪ ಆಧಾರಿತವಾಗಿ ಇಲ್ಲಿ ವಸ್ತುನಿಷ್ಠ ಪ್ರಶ್ನೆಗಳು ಅಂತ ಹೇಳಿದ್ರೆ ಏನು ಇಲ್ಲ, ಯಾವ ಪ್ರಶ್ನೆಗಳ ಉತ್ತರದ ಮೌಲ್ಯಮಾಪನವು ಮೌಲ್ಯಮಾಪಕನ ತಿಳುವಳಿಕೆಗೆ ಅಥವಾ ಜ್ಞಾನಕ್ಕೆ ಸಂಬಂಧಪಡದೆ ಏನಿದೆಯೋ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಲ್ಲ, ಅಂತ ಪ್ರಶ್ನೆಗಳನ್ನ ನಾವು ವಸ್ತುನಿಷ್ಠ ಪ್ರಶ್ನೆಗಳು ಅಂತ ಕರಿತೀವಿ. ಅಂದ್ರೆ ಮೌಲ್ಯಮಾಪಕ ತಾನು ಸ್ವತಃ ಚಿಂತನೆ ಮಾಡಿ ಇದು ಪ್ರಶ್ನೆ ಸರಿಯೇ ಉತ್ತರ ಸರಿಯೇ ಅನ್ನೋಂಥದ್ದನ್ನ ಆಲೋಚನೆ ಮಾಡೋದಕ್ಕೆ ಅವಕಾಶನೇ ಇರೋದಿಲ್ಲ ಈ ಪ್ರಶ್ನೆಗಳಲ್ಲಿ. ಅಂತ ಪ್ರಶ್ನೆಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ವಸ್ತುನಿಷ್ಠ ಪ್ರಶ್ನೆಗಳು ಅಂತ ಕರಿತೀವಿ. ಈ ವಸ್ತುನಿಷ್ಠ ಪ್ರಶ್ನೆಗಳಿಗೆ ನಾವು ಹೊಂದಿಸಿ ಬರೆಯಿರಿ ಕೊಡ್ಬೋದು, ಬಿಟ್ಟ ಸ್ಥಳ ಕೊಡ್ಬೋದು, ಸರಿ ತಪ್ಪು ಕೊಡ್ಬೋದು, ಇನ್ನು ಅನೇಕ ರೀತಿಯಾದಂತಹ ಪ್ರಶ್ನೆಗಳನ್ನ ನಾವು ಇದರಲ್ಲಿ ಕೊಡ್ತಾ ಹೋಗ್ಬೋದು, ಬಹು ಆಯ್ಕೆ ಪ್ರಶ್ನೆಗಳನ್ನು ಸಹ ಕೊಡ್ಬೋದು. ಆ ರೀತಿಯಾದಂತಹ ಪ್ರಶ್ನೆಗಳಿಗೆ ನಾವು ಒಟ್ಟಾರೆ ಎಷ್ಟು ಅಂಕಗಳನ್ನ ಕೊಡಬೇಕಾಗುತ್ತೆ ಅಂದ್ರೆ 30% ಅಂದ್ರೆ ಒಟ್ಟಾರೆ 12 ಅಂಕಗಳನ್ನ ಈ ಪ್ರಶ್ನೆಗಳನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಇನ್ನು ಕಿರು ಉತ್ತರ ಪ್ರಶ್ನೆಗಳು ಅಂತ ಹೇಳಿದ್ರೆ 50% ಅಷ್ಟು ಪ್ರಶ್ನೆಗಳು ಕಿರು ಉತ್ತರ ಪ್ರಶ್ನೆಗಳು. ಯಾವ ಪ್ರಶ್ನೆಗಳಿಗೆ ನಾವು ಒಂದು ಅಥವಾ ಮೂರು ವಾಕ್ಯದಲ್ಲಿ 1ರಿಂದ 3 ವಾಕ್ಯದವರೆಗೆ ಉತ್ತರಗಳನ್ನ ಬಯಸ್ತೀವಲ್ಲ, ಆ ರೀತಿಯಾದಂತಹ ಪ್ರಶ್ನೆಗಳಿಗೆ ನಾವು 50% ಅಷ್ಟು ಅಂಕಗಳನ್ನ ನೀಡಬೇಕಾಗುತ್ತೆ. ಅಂದ್ರೆ ಒಟ್ಟಾರೆ 20 ಅಂಕಗಳಿಗೆ ನಾವು ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೊಡಬೇಕು. ಇನ್ನು ದೀರ್ಘ ಉತ್ತರ ಪ್ರಶ್ನೆಗಳು ಅಂತ ಹೇಳಿದ್ರೆ 20%. ಇವು ಯಾವ ವಿವರಣಾತ್ಮಕವಾಗಿ ಬರೆಯುವಂತಹ ಪ್ರಶ್ನೆಗಳಿರ್ತಾವಲ್ಲ ಅಂತ ಪ್ರಶ್ನೆಗಳನ್ನ ನಾವು ದೀರ್ಘ ಉತ್ತರ ಪ್ರಶ್ನೆಗಳು ಅಂತ ಕರಿತೀವಿ. ಈ ಪ್ರಶ್ನೆಗಳಿಗೆ ಒಟ್ಟಾರೆಯಾಗಿ 20% ಅಂಕಗಳು ಅಂದ್ರೆ ಒಟ್ಟಾರೆ 8 ಅಂಕಗಳನ್ನ ಈ ಪ್ರಶ್ನೆಗಳಿಗೆ ಕೊಡಬೇಕಾಗುತ್ತೆ. ಇದು ಪ್ರಶ್ನೆಗಳ ಸ್ವರೂಪ ಆಧಾರಿತವಾಗಿ ನಾವು ಎಷ್ಟೆಷ್ಟು ಪರ್ಸೆಂಟೇಜ್ ಅಂಕಗಳನ್ನ ನೀಡಬೇಕಾಗುತ್ತೆ ಅನ್ನೋಂಥದ್ದನ್ನ ತಿಳ್ಕೊಬೇಕಾಗತ್ತೆ. ಇಲ್ಲಿ ಕಿರು ಉತ್ತರ ಮತ್ತೆ ದೀರ್ಘ ಉತ್ತರ ಅಂತ ಬಂದಾಗ ದೀರ್ಘ ಉತ್ತರ ಪ್ರಶ್ನೆಗಳನ್ನ ಕೊಡ್ಬೇಕಾದ್ರೆ ನಾವು ಎಚ್ಚರಿಕೆಯಿಂದ ವಹಿಸಿ ಮಗು ಏನನ್ನ ಅರ್ಥ ಮಾಡ್ಕೊಂಡಿದೆ ಅಂದ್ರೆ ವಿದ್ಯಾರ್ಥಿ ಏನನ್ನ ಕಲ್ತಿದೆ ಇಲ್ಲಿವರೆಗೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಾವು ಪ್ರಶ್ನೆಯನ್ನ ಕೇಳುವಂತದ್ದಿರ್ಬೇಕು. ಹಾಗಾಗಿ ಈ ಎಲ್ಲಾ ಪ್ರಶ್ನೆಗಳನ್ನ ಕೊಡ್ಬೇಕಾದ್ರೆ ನಾವು ಸ್ವಲ್ಪ ನೋಡಿ ಗಮನ ಇರಿಸಿ ಕೊಡ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಲಾಸ್ಟ್ ಅಂತ ಇರುವಂತದ್ದು ಕ್ಲಿಷ್ಟಾನುಸಾರ ಪ್ರಶ್ನೆ ಪತ್ರಿಕೆ ಅಂತ, ಕ್ಲಿಷ್ಟಾನುಸಾರ ಅಂಕಗಳ ಹಂಚಿಕೆ ಅಂತ. ಇದು ಎಷ್ಟು ಪರ್ಸೆಂಟ್ ಆಗುತ್ತೆ ಅಂತ ಹೇಳಿದ್ರೆ ಕ್ಲಿಷ್ಟಾನುಸಾರ. ಈ ಕ್ಲಿಷ್ಟಾನುಸಾರದಲ್ಲಿ ನಾವು ಸುಲಭ ಪ್ರಶ್ನೆಗಳು, ಸಾಮಾನ್ಯ ಪ್ರಶ್ನೆಗಳು ಮತ್ತು ಕ್ಲಿಷ್ಟ ಅಥವಾ ಕಠಿಣ ಪ್ರಶ್ನೆಗಳು ಅಂತ ಕರಿತೀವಿ. ಪ್ರಶ್ನೆಗಳನ್ನ ಕೊಡಬೇಕಾದ್ರೆ ನಾವು ಇವುಗಳಿಗೂ ಸಹ ನಾವು ಪರ್ಸೆಂಟೇಜ್ ಅನ್ನ ನಿಗದಿಗೊಳಿಸಬೇಕಾಗುತ್ತೆ. ಈ ಕ್ಲಿಷ್ಟತಾನುಸಾರದಲ್ಲಿ ನಾವು ಸುಲಭಕ್ಕೆ 30% ಮತ್ತೆ ಕಠಿಣಷ್ಟಕ್ಕೂ 30%, ಮಧ್ಯದಲ್ಲಿ ಸಾಮಾನ್ಯವಾಗಿರುವಂತಹ ಪ್ರಶ್ನೆಗಳಿಗೆ 40% ಅಂಕಗಳನ್ನ ನೀಡ್ತಾ ಹೋಗ್ಬೇಕಾಗತ್ತೆ. ಅಂದ್ರೆ 12 ಅಂಕಗಳು, ಇಲ್ಲೂ 12 ಅಂಕಗಳು, 40 ಅಂದ್ರೆ 16 ಅಂಕಗಳು, ಒಟ್ಟಾರೆ 40 ಅಂಕಗಳಿಗೆ 100%ಗೆ ಸರಿ ಹೊಂದುವಂತೆ ನಾವು ಸುಲಭ ಮತ್ತು ಸಾಮಾನ್ಯ ಮತ್ತೆ ಕ್ಲಿಷ್ಟ ಅನ್ನುವಂತ ಪ್ರಶ್ನೆಗಳಿಗೆ ಉತ್ತರವನ್ನ ನಾವು ಈ ಮಟ್ಟದಲ್ಲಿ ನೀಡ್ತಾ ಹೋಗ್ಬೇಕಾಗತ್ತೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ.